ನಮಸ್ಕಾರ ಎಲ್ಲರೂ, ರಾಜ್ ಬನ್ಶೆಟ್ಟಿ ಯೂಟ್ಯೂಬ್ ಚಾನಲ್ಗೆ. ಸರ್ ಎಂ ವಿಶ್ವೇಶ್ವರಯ್ಯ ಮನೆ ಮತ್ತು ಅವರ ಸಮಾಧಿನ ತೋರಿಸ್ತೀನಿ ಬನ್ನಿ ನಿಮಗೆ. ಇವತ್ತು ಮಂಗಳವಾರ ಆದ ಕಾರಣ ಗೇಟ್ ಕ್ಲೋಸ್ ಆಗಿದೆ, ನಮಗೆ ಒಳಗಡೆ ಪ್ರವೇಶವಿಲ್ಲ. ಅದಕ್ಕಾಗಿ ನಾವು ಆಚೆಯಿಂದಲೇ ಸ್ವಲ್ಪ ಮ್ಯೂಸಿಯಂ ಶೂಟ್ ಮಾಡಿದ್ದೀವಿ ನಾವು, ಮ್ಯೂಸಿಯಮ್ಮು ಮತ್ತು ಅವ್ರ ಮನೇನ. ನೋಡಿ, ಸರ್ ಎಂ ವಿಶ್ವೇಶ್ವರಯ್ಯ ಯೂಸ್ ಮಾಡ್ತಿರೋ ಮನೇನ ಅವಾಗವಾಗ
ಮುದ್ದೇನಹಳ್ಳಿ ಗ್ರಾಮಕ್ಕೆ ಬಂದು ಹೋಗ್ತಿದ್ರು.
ಪಕ್ಕದಲ್ಲಿ ಇರೋದು ಮ್ಯೂಸಿಯಮ್ಮು ಕ್ಲೋಸ್ ಆಗಿದೆ, ನಮಗೆ ಯಾವುದೇ ಕಾರಣಕ್ಕೂ ಒಳಗಡೆ ಬಿಡುವುದಿಲ್ಲ. ಹಾಗೆ ಅವರ ಸಮಾಧಿಯನ್ನು ತೋರಿಸ್ತೀನಿ ಬನ್ನಿ ನಿಮಗೆ. ಸರ್ ಎಂ ವಿಶ್ವೇಶ್ವರಯ್ಯ 15/9/1860ರಲ್ಲಿ ಜನಿಸಿದರು. 14/4/1962ರಲ್ಲಿ ಅವರ ನಿಧನ ಆದರು. ಇವತ್ತಿಗೆ 63 ವರ್ಷ ಆಯಿತು ನಮ್ಮನ್ನು ಅಗಲಿ. ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದವರು. ಅವರ ಸಮಾಧಿ ತೋರಿಸ್ತೀನಿ ನೋಡಿ, ಬೋರ್ಡ್ ಹಾಕಿದ್ದಾರೆ, ನೀವು ಬಂದು ಓದ್ಬೋದು. ಅವರು ಓದುವಾಗ ಬರೆಯುವಾಗ ನಮಗೆ ನಿಮಗಿರುವಂಥ ಸೌಕರ್ಯಗಳಿರಲಿಲ್ಲ. ರೋಡಲ್ಲಿ ಲೈಟ್ ಕಂಬದ ಕೆಳಗಡೆ ಮರಳಿನ ಮೇಲೆ ಬರೆದು ಓದಿದವರು ಸರ್ ಎಂ ವಿಶ್ವೇಶ್ವರಯ್ಯ. ಎಷ್ಟೋ ಬಡ ಮಕ್ಕಳಿಗೆ ದಾರಿ ಆದವರು, ಎಷ್ಟೋ ಕುಟುಂಬಗಳಿಗೆ ಸಹಾಯ ಮಾಡಿದರು ಊರಲ್ಲಿ, ಮುದ್ದೋಳಿ ಗ್ರಾಮದಲ್ಲಿ. ಅವರ ಅಂತ್ಯಕ್ರಿಯೆಯನ್ನು ಇದೇ ಜಾಗದಲ್ಲಿ ಮಾಡಲಾಗಿತ್ತು. ತೋರಿಸ್ತಾ ಇದ್ದಾನಲ್ಲ, ಇದೇ ಜಾಗದಲ್ಲಿ ಅವರ ಅಂತ್ಯಕ್ರಿಯೆಯನ್ನು ಮಾಡಲಾಗಿತ್ತು. ಅವರ ಭಾವಚಿತ್ರವನ್ನು ಎದುರುಗಡೆ ನೋಡ್ತಾ ಇದ್ದೀರಲ್ಲ, ಅವರ ಭಾವಚಿತ್ರವನ್ನು, ವಿಗ್ರಹವನ್ನು. 102 ವರ್ಷ ಬದುಕಿದರಂತೆ ನೋಡಿ. ಇಂಥ ಮಹಾನುಭಾವರು ನಮ್ಮ ದೇಶದ. ನೀವು ಬರ್ಬೋದು. ಬೆಂಗಳೂರಿಂದ 60 ಕಿಲೋಮೀಟ್ರ್ ಆಗುತ್ತೆ, ಚಿಕ್ಕಬಳ್ಳಾಪುರದಿಂದ 7 ಕಿಲೋಮೀಟ್ರ್ ಆಗುತ್ತೆ
ಮುದ್ದೇನಹಳ್ಳಿ.
ಬಂದು ಸರ್ ಎಂ ವಿಶ್ವೇಶ್ವರಯ್ಯ ಅವರ ಸಮಾಧಿ, ಅವರ ಜನನ ಎಲ್ಲ ನೋಡಬಹುದು.
ಇದು ಹಿಂಗೆ ಲೆಫ್ಟ್ ಅಂತ.
ಬನ್ನಿ, ಫ್ಯಾಮಿಲಿ ಜೊತೆಗೆ ಬನ್ನಿ, ನೋಡಿ, ಕೂತ್ಕೊಂಡು ಊಟ ಮಾಡಿ, ಕೂತ್ಕೊಳ್ಳೋಕೆ ಜಾಗ ಇದೆ. ಸರ್ ಎಂ ವಿಶ್ವೇಶ್ವರಯ್ಯ ಸಮಾಧಿ ಮತ್ತು ಮನೆ ನೋಡಿದ್ರಲ್ಲ, ಇನ್ನಷ್ಟು ವಿಡಿಯೋಗಳು ಬಿಡ್ತಾ ಇರ್ತೀನಿ. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳಿ.